ನಮಸ್ಕಾರ ಫ್ರೆಂಡ್ಸ್, ಕ್ಲಾಸ್ ಐದರಿಂದ ಹದಿನೈದರವರೆಗೂ ಒಂದಷ್ಟು ನೋಟ್ಸ್ನ ನಾನು ಬಿಟ್ಟಿದ್ದೆ. ತುಂಬ ಜನ ಕೇಳ್ತಾ ಇದ್ದರೆ, ಅಕ್ಕ ನೋಟ್ಸು ಪ್ಲೀಸ್ ಅದನ್ನು ರೆಡಿ ಮಾಡಿ ಅಂತ ಅಂತ. ಹಾಗಾಗಿ ಎಲ್ಲ ನೋಟ್ಸ್ನು ನಾನು ನಿನ್ನೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ, ಪೈಪಿಂಗ್ ಪೀಸಿಂದ ಇದೆಲ್ಲ ರೆಡಿಯಾಗಿದೆ. ಇದನ್ನು ಒಂದು ಸಲ ಸ್ಟಾರ್ಟಿಂಗಿಂದನೇ ಹೇಳ್ಬಿಡ್ತೀನಿ ನಿಮಗೆ. ಇದನ್ನು ನೋಡಿದಾಗ ಏನು ಅನಿಸುತ್ತೆ ಅಂದರೆ, ನಾವು ಮನೆಯಲ್ಲಿ ನೋಟ್ಸ್ನ ಓನಾಗಿ ಹೇಗೆ ರೆಡಿ ಮಾಡ್ಕೋಬೇಕನ್ನೋದು ಒಂದು ಐಡಿಯಾ ಬರುತ್ತೆ ನಿಮಗೆ. ಇದನ್ನೆಲ್ಲ ನೀಟಾಗಿ ನೋಡ್ಕೊಳ್ಳಿ. ನಿಮಗೆ ಅರ್ಥ ಆಗೋ ರೀತಿ, ನಿಮಗೆ ಹೇಗೆ ಐಡಿಯಾ ಬರುತ್ತೋ, ನಿಮಗೆ ತಿಳಿ ತಿಳಿಯೋ ಥರನೇ ನೀವು ನೋಟ್ಸ್ನ ರೆಡಿ ಮಾಡ್ಕೋಬೋದು. ನೋಡಿ, ಈಗ ನಾನು ಯಾವ್ಯಾವ ರೀತಿ ನೀವು ರೆಡಿ ಮಾಡ್ಕೋಬೋದು ಮನೆಯಲ್ಲಿ, ನೀವೇ ನೀವೇ ಕ್ರಿಯೇಟ್ ಮಾಡ್ಕೋಬೋದು ನೋಟ್ಸ್ನ. ನೋಟ್ಸ್ ಇರೋದ್ರಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ನೀವು ಎಷ್ಟೇ ದಿನ ಗ್ಯಾಪ್ ಮಾಡಿ ಟೈಲರಿಂಗ್ ಮಾಡಬೇಕು ಅಂತ ಬುಕ್ ನೋಡಿದ ತಕ್ಷಣ ನಮಗೆ ಅರ್ಥ ಆಗಿರಬೇಕದು. ಆ ರೀತಿಯಾಗಿ ನೋಟ್ಸ್ನ ನಮಗೆ ನಾವೇ ರೆಡಿ ಮಾಡಿಕೊಂಡಾಗ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಮುಂದೊಂದು ದಿನ ನೀವು ಬೇರೆಯವರಿಗೆ ನಾನು ಟೈಲರಿಂಗ್ ಕ್ಲಾಸ್ನ ಹೇಳ್ಕೊಡ್ತೀನಿ ಅಂತ ಅಂದಾಗೂ ಕೂಡ ನಿಮಗೆ ಈ ನೋಟ್ಸು ತುಂಬ ಅವಶ್ಯಕತೆ ಇರುತ್ತೆ. ಅವ್ರಿಗೂ ಕೂಡ ಈ ಥರ ನೋಟ್ಸ್ನ ನಿಮಗೆ ನೀವು ರೆಡಿ ಮಾ ಓನಾಗಿ ನೀವು ರೆಡಿ ಮಾಡಿಕೊಂಡಾಗ ನಿಮಗೆ ಮುಂದಕ್ಕೆ ಕಲಿಯೋರಿಗೆ ಹೇಳ್ಕೊಡೋದು ಕೂಡ ನಿಮಗೆ ಐಡಿಯಾ ಇರುತ್ತೆ. ಹಾಗಾಗಿ ಈಗ ನೀವೇ ಈಗ ನಾನು ಐಡಿಯಾ ಅಷ್ಟೇ ಕೊಡ್ತೀನಿ ನಿಮಗೆ. ಈ ಥರ ಎಲ್ಲ ಬರ್ಕೋಬೋದು, ಈ ಥರ ಎಲ್ಲ ನೋಟ್ಸುಗಳು ಇರುತ್ತೆ. ಯಾವ ಅಂದರೆ ಈಗ ಪ್ರತಿಯೊಂದು ಒಂದು ಬ್ಲೌಸ್ ಅಂದಿದ ತಕ್ಷಣ ಡೈರೆಕ್ಟಾಗಿ ಬ್ಲೌಸ್ಗೆ ಹೋಗಲ್ಲ, ಯಾವುದೇ ನೋಟ್ಸಲ್ಲಾಯಿತು ಡೈರೆಕ್ಟಾಗಿ ಬ್ಲೌಸಿಗೆ ಹೋಗಲ್ಲ. ಬ್ಲೌಸಲ್ಲಿ ಪಾರ್ಟ್ಸ್ ಏನೇನು ಬರ್ತವೆ ಅನ್ನೋದು ಎಲ್ಲ ಇದರಲ್ಲಿ ಮೆನ್ಷನ್ ಆಗುತ್ತೆ. ಹಾಗಾಗಿ ನೋಡ್ಕೊಳ್ಳಿ ನೀವು, ನಾನು ಐಡಿಯಾ ಕೊಡ್ತಾ ಹೋಗ್ತೀನಿ. ಇದನ್ನು ಒಂದು ಇದು ಇದು ಒಂದು ನಾನು ಫುಲ್ಲು ರೆಡಿ ಮಾಡಿದ್ದೆ. ಇನ್ನು ಮಿಕ್ಕಿದ್ದೆಲ್ಲ ಅರ್ಧ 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 ಆಗಿತ್ತು. ಮುಂದಕ್ಕೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದ್ದೆ. ಯಾಕೆಂದರೆ ಈಗ ಡ್ರೆಸ್ಸಿಂಗ್ ಕ್ಲಾಸ್ ಬೇರೆ ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಮುಂದಕ್ಕಿದು ಪೆಂಡಿಂಗ್ ಇರಬಾರ್ದು. ಯಾವುದೇ ಒಂದು ಹೇಳ್ಕೊಡ್ತೀವಿ ಅಂದಾಗ ಅರ್ಧಕ್ಕೆ ಬಿಡಬಾರ್ದು, ಅರ್ಧದಲ್ಲೇ ಅದನ್ನು ಅರ್ಧಂಬರ್ಧ ಹೇಳ್ಕೊಡ್ಬಾರ್ದು. ಹೇಳ್ಕೊಟ್ರೆ ಫುಲ್ಲು ನೀಟಾಗಿ ಹೇಳ್ಕೊಟ್ಟಿರ್ಬೇಕು. ಹಾಗಾಗಿ ಈಗ ಯಾರ್ಯಾರೆಲ್ಲ ಅರ್ಧ ಅರ್ಧ ನೋಟ್ಸ್ ಬರೆದಿದ್ದೀರೋ ಈ ವಿಡಿಯೋದಿಂದ ನೀವು ಎಲ್ಲರೂ ಖಂಡಿತ ಫುಲ್ಲು ರೆಡಿ ಮಾಡ್ಕೋಬೋದು. ನಾನು ಐಡಿಯಾ ಹೇಳ್ತಾ ಹೋಗ್ತೀನಿ, ಯಾಕಂದರೆ ನಾನು ನಿಮ್ಮ ಮುಂದೆನೇ ಕುತ್ಕೊಂಡು ಬರಿಬೇಕಂದ್ರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಹಾಗಾಗಿ ನಾನು ಏನು ಮಾಡಿದ್ದೀನಿ, ಎಲ್ಲದನ್ನು ಬರೆದಿದ್ದೀನಿ. ನಾನು ಇದನ್ನೆಲ್ಲ ಓದ್ತೀನಿ, ನೀವೇನು ಮಾಡಿ ಇದನ್ನು ನಿಮಗೆ ಮೈಂಡಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಒಂದಷ್ಟು ಯಾವ ಚೇಂಜಸ್ ಮಾಡ್ಕೊಳ್ಳೋಗಿದ್ರೆ ಮಾಡ್ಕೋಬೋದು ನೀವು ಕೂಡ. ಇದು ಯಾವ ರೀತಿ ಬರೆದಿದ್ದೀನಿ ಅನ್ನೋ ಐಡಿಯಾ ಹೇಳ್ತೀನಿ, ನೀವು ಆ ಐಡಿಯಾ ಬೇಸ್ ಮೇಲೆ ನೀವು ನಿಮ್ಮ ನೋಟ್ಸ್ನ ನೀವು ಕ್ರಿಯೇಟ್ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಲೈಕ್ ಕೊಟ್ಟರೆ ನಾ ತುಂಬ ಇಷ್ಟಪಡ್ತೀನಿ ನಿಮ್ಮನ್ನು ನಾನು. ನೋಡಿ, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಓದ್ಬಿಡ್ತೀನಿ ಅಷ್ಟೇ, ವಿಡಿಯೋ ಏನು ತುಂಬ ದೊಡ್ಡದಾಗಿರಲ್ಲ ಇದು ಅಂತ ಅಂದ್ಕೊತೀನಿ. ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಅಂದರೆ ಸಿಂಗಲ್ ಪಟ್ಟಿ ಅಂದರೆ ಗುಂಡಿ ಪಟ್ಟಿ ಬರುತ್ತೆ, ಎರಡೂವರೆ ಇಂಚ್ ಈ ಥರ ಬಾಕ್ಸ್ ಹಾಕ್ಕೊಂಡು ಈ ರೀತಿ ಬರ್ಕೊಳ್ಳಿ. ಡಬಲ್ ಪಟ್ಟಿ ಅಂದರೆ ಕಾಜಾ ಪಟ್ಟಿ ಬರುತ್ತೆ, ಅದು ಮೂರು ಇಂಚ್ ಇರುತ್ತೆ. ನಂತರ ಪೈಪಿಂಗ್ ಪೀಸ್, ಪೈಪಿಂಗ್ ಪೀಸ್ನ ಅಷ್ಟೇ ಒಂದು ಬಟ್ಟೆಯಲ್ಲಿ ನಾವು ಯಾವ ರೀತಿ ಕ್ರಾಸಾಗಿ ಕಟ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಾನು ಕ್ರಾಸಾಗಿ ಲೈನ್ ಹಾಕಿದ್ದೀನಿ. ಇದರೆಲ್ಲ ಎಕ್ಸ್ಪ್ಲೇನು ನಿಮಗೆ ಎಷ್ಟು ಹತ್ತನೇ ವಿಡಿಯೋದಲ್ಲ ಐದನೇ ವಿಡಿಯೋದಲ್ಲ ಇದೆ, ಒಟ್ಟು ಇದೆಲ್ಲ ಇದೆ, ಆದ್ರೇನು ಫುಲ್ ಕ್ಲಿಯರ್ ಆಗಿದ್ದಿಲ್ಲ ಅಷ್ಟೇ. ಅದು ಅದ್ರ ಸಲುವಾಗಿ ನಾನು ಇದನ್ನು ಮಾಡ್ತಾ ಇರೋದು ನೋಡಿ. ಸಿಂಗಲ್ ಪಟ್ಟಿ ಅಗಲ ಎರಡೂವರೆ ಇಂಚ್, ಉದ್ದ ಹತ್ತು ಇಂಚ್. ಸಿಂಗಲ್ ಪಟ್ಟಿ ಬಲಭಾಗಕ್ಕೆ ಹಚ್ಚಬೇಕು. ನಂತರ ಸ್ವಲ್ಪ ಗ್ಯಾಪ್ ಬಿಟ್ಟು ಡಬಲ್ ಪಟ್ಟಿ ಅಗಲ ಮೂರು ಇಂಚು, ಉದ್ದ ಹತ್ತು ಇಂಚು. ಇದು ಎಕ್ಸ್ಟ್ರಾ ನೀವು ಎಷ್ಟು ಎಷ್ಟು ಬೇಕಿದ್ದರೂ ತಗೋಬೋದು. ಡಬಲ್ ಪಟ್ಟಿ ಎಡಭಾಗಕ್ಕೆ ಹಚ್ಚಬೇಕು. ಪೈಪಿಂಗ್ ಪೀಸ್ ಅಗಲ ಬಂದು ಒಂದು ಕಾಲು ಇಂಚ್ ಇರುತ್ತೆ. ಇದ್ರದ್ದು ವಿಡ್ತ್ ಏನಿದೆ ಅದು ನಮಗೆ ಉದ್ದ ಎಷ್ಟು ಬೇಕಿದ್ರೂ ಬ್ಲೌಸ್ಗೆ ಎಷ್ಟು ಬೇಕಾಗುತ್ತೋ ಮೂವತ್ತೆರಡರಿಂದ ಎಷ್ಟು ಬೇಕಿದ್ರೂ ನೀವು ತಗೋಬೋದು. ನಂತರ ಪೈಪಿಂಗ್ ಪೀಸ್ ಅಂದರೆ ನೆಕ್ ಪೀಸ್ ಕ್ರಾಸ್ ಆಗಿ ಕಟ್ ಮಾಡಬೇಕು. ಓಕೆ, ಇದನ್ನ ಬರೀ ಕಟ್ ಮಾಡೋದು ಇದರಲ್ಲಿ ಇರುವಂಥದ್ದು ನೋಡಿ. ಇಷ್ಟನ್ನು ಈಗ ನಾನೇನು ಹೇಳಿದ್ದೀನಿ ಇದನ್ನು ಒಂದೊಂದೇ ಸ್ಟೆಪ್ಪು ಈ ವಿಡಿಯೋನ ಇಲ್ಲಿಗೆ ನೀವು ಸ್ಟಾಪ್ ಮಾಡಿ ಇದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಮುಂದಕ್ಕೆ ನೋಡಿ, ಆಗ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ನೋಡಿ, ಕ್ರಾಸ್ ಬೆಲ್ಟ್ ಅಗಲ ಬಂದು ನಾಲ್ಕು ಇಂಚಿದೆ, ಇಲ್ಲಿ ಅಗಲ ಮೂರು ಇಂಚಿದೆ. ಈ ಥರ ಕ್ರಾಸ್ ಬೆಲ್ಟಾಗಿ ಕ್ರಾಸ್ ಬೆಲ್ಟ್ನೇ ಶೇಪ್ ಕೂಡ ಈ ರೀತಿ ಹಾಕಿರುವಂಥದ್ದು ಇದು ನೋಡಿ. ಕ್ರಾಸ್ ಬೆಲ್ಟ್ ಯಾವ ರೀತಿ ಶೇಪ್ ಬರುತ್ತೆ ಅಂತ ಅದನ್ನು ಕೂಡ ಹಾಕಿದೆ. ಇಲ್ಲಿ ನೋಡಿ, ಇದು ಇಷ್ಟೇ ಬರೆದಿದ್ದೆ ನಾನು, ಇದನ್ನೆಲ್ಲ ನೆನ್ನೆ ರೆಡಿ ಮಾಡಿದ್ದೀನಿ. ಅಗಲ ನಾಲ್ಕು ಇಂಚ್ ಎದೆ ಭಾಗದ ಮಧ್ಯದಲ್ಲಿ ಹಚ್ಚಬೇಕು. ಅಗಲ ಮೂರು ಇಂಚ್ ಸೈಡ್ ಭಾಗಕ್ಕೆ ಹಚ್ಚಬೇಕು. ಅಂದರೆ ನೋಡಿ, ಈಗ ಇಲ್ಲಿ ಹೇಳ್ತೀನಿ ನೋಡಿ, ಇದು ಕ್ರಾಸ್ ಬೆಲ್ಟ್ ಶೇಪು ಈ ರೀತಿ ಇದೆ. ಅಗಲ ಇರೋದು ಈ ಎದೆ ಮಧ್ಯ ಭಾಗದಲ್ಲಿ ಬರುತ್ತೆ. ಇದು ಕಾಜಾಗುಂಡಿ ಪಟ್ಟಿ ಇರುತ್ತೆ, ಮಧ್ಯಭಾಗದಲ್ಲಿ ಬರುತ್ತೆ. ಮೂರು ಇಂಚ್ ಇರುವಂಥದ್ದು ಈ ಸೈಡ್ ಫಿಟ್ಟಿಂಗಲ್ಲಿ ಬರುತ್ತೆ ನಮಗೆ. ಹಾಗಾಗಿ ಇದನ್ನು ಕೂಡ ಈ ರೀತಿ ಡ್ರಾ ಮಾಡಿಕೊಂಡು ಎಡಗಡೆ ಬಲಗಡೆ ಇದು ಎಷ್ಟು ಇಂಚು, ಇದು ಎಕ್ಸಾಂಪಲ್ಗೆ ಸುಮ್ಮನೆ ಹಾಗೆ ಡಾಟ್ಸ್ ಕೂಡ ಈ ರೀತಿ ರೆಡಿ ಮಾಡ್ಕೊಳ್ಳಿ. ಇನ್ನು ಇಷ್ಟೇ ಅಂತಲ್ಲ, ಇನ್ನೂ ಇದಕ್ಕಿಂತ ಹೆಚ್ಚಿಗೆ ಮಾಡ್ಕೋಬೇಕು ನೀವು. ಅಂದರೆ ನಿಮಗೆ ಇನ್ನೂ ಜಲ್ದಿ ಒಂದು ಈ ನೋಟ್ಸ್ನ ಇದು ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ನಿಮ್ಮ ತಲೆಗೆ ಆಲ್ರೆಡಿ ಬಂದ್ಬಿಟ್ಟಿರುತ್ತೆ ಬ್ಲೌಸಿಂದ ಏನು ಅಂತ. ನೋಡಿ, ಕ್ರಾಸ್ ಪಟ್ಟಿಯನ್ನು ಮೊದಲು ರೆಡಿ ಮಾಡಬೇಕು. ನಂತರ ಕಾಜಾ ಪಟ್ಟಿ ಬರೋ ಕಡೆ ಅಂದರೆ ಉಕ್ಸ್ ಬರುತ್ತೆ. ಕಾಜಾ ಪಟ್ಟಿ ಅಂದರೆ ಎಡಗಡೆ ಸೈಡ್, ಎಡಗಡೆ ಕ್ರಾಸ್ ಪಟ್ಟಿ ಪೀಸ್ ಕೆಳಭಾಗದಲ್ಲಿ ಬಾಡಿ ಪೀಸ್ ಮೇಲೆ ಬರೋ ಥರ ಕಾಲು ಇಂಚು ಅಳತೆಗೆ ಹೊಲೆಯಬೇಕು. ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಡಬಲ್ ಪಟ್ಟಿ ಏನು ಬರುತ್ತೆ ಅಂದರೆ ಉಕ್ಸ್ ಪಟ್ಟಿ ಇರುತ್ತಲ್ಲ, ಅದನ್ನು ಎಡಗಡೆ ಎಡಗಡೆ ಬ್ಲೌಸ್ಗೆ ಅಂದರೆ ಎಡಗಡೆ ಪಾರ್ಟ್ಸ್ಗೆ ನಾವು ಕ್ರಾಸ್ ಪಟ್ಟಿ ಕೆಳಗಡೆ ಇಟ್ಕೋಬೇಕು, ಬಾಡಿ ಪೀಸು ಮೇಲೆ ಇಟ್ಕೋಬೇಕು. ಇದು ತುಂಬ ಕನ್ಫ್ಯೂಸ್ ಆಗುತ್ತೆ, ಅದಕ್ಕೆ ನಾನು ಇದು ಬ ಹೊಲಿಯೋದು ಕೂಡ ಇದರಲ್ಲಿ ಬರೆದ್ಬಿಟ್ಟಿದ್ದೀನಿ. ಇದನ್ನು ನೋಡಿ, ಕ್ರಾಸ್ ಪಟ್ಟಿ ಕೆಳಭಾಗದಲ್ಲಿರಬೇಕು, ಬಾಡಿ ಪೀಸ್ ಮೇಲೆ ಬರೋ ಥರ ಕಾಲು ಇಂಚು ಅಳತೆಗೆ ಹೊಲಿಯಬೇಕು. ಇದು ಯಾವ ಯಾವ ಪೀಸ್ ಯಾವ ಶೇಪ್ ಯಾವ ಕಡೆ ಬರಬೇಕು ಅಂತ ಇಲ್ಲಿ ಹೇಳಿದ್ದೀನಿ. ಇದನ್ನು ಯಾವ ಪೀಸ್ ಮೇಲೆ ಇಟ್ಕೋಬೇಕು, ಯಾವ ಪೀಸ್ ಕೆಳಗಡೆ ಇಟ್ಕೊಂಡು ಹೊಲಿಬೇಕು ಅನ್ನೋದನ್ನು ಇಲ್ಲಿ ಹೇಳಿದ್ದೀನಿ. ನಂತರ ಎರಡನೇದು, ರೆಡಿಯಾಗಿರುವ ಕ್ರಾಸ್ ಪಟ್ಟಿಯನ್ನು ಗುಂಡಿ ಪಟ್ಟಿ ಅಥವಾ ಉಕ್ಸ್ ಲಾಕ್ ಏನು ಬರುತ್ತೆ ಬರೋ ಕಡೆ ಅಂದರೆ ಬಲಗಡೆ ಕ್ರಾಸ್ ಪಟ್ಟಿ ಪೀಸ್ ಮೇಲ್ಭಾಗದಲ್ಲಿ, ಬಲಗಡೆ ಏನಿರುತ್ತೆ ಸಿಂಗಲ್ ಪಟ್ಟಿ ನಮಗೆ ಮೇಲ್ಗಡೆ ಬರುತ್ತೆ, ಬಾಡಿ ಪೀಸ್ ಕೆಳಭಾಗದಲ್ಲಿ ಬರೋ ಥರ ಕಾಲು ಇಂಚು ಅಳತೆಗೆ ಹೊಲಿಯಬೇಕು. ಎಡಗಡೆಗೆ ಏನಿರುತ್ತೆ ಕ್ರಾಸ್ ಬೆಲ್ಟು ಕೆಳಗಡೆ ಇಟ್ಟು ಹಚ್ಚುತ್ತೀವಿ, ಬಾಡಿ ಪೀಸು ಮೇಲೆ ಇರುತ್ತೆ. ಬಲಗಡೆ ಏನಾಗಿರುತ್ತೆ ಬಾಡಿ ಪೀಸ್ ಮೇಲೆ ನೋಡಿ ಬಲ ಬಲಗಡೆ ಕ್ರಾಸ್ ಬೆಲ್ಟ್ ಪೀಸು ಮೇಲೆ. ಈಗ ಕ್ರಾ ಇದಕ್ಕೆ ನಾವು ಕೆಳಗೆ ಇಟ್ಕೊಂಡಿದ್ವಿ ಕ್ರಾಸ್ ಪಟ್ಟಿನ, ಇದಕ್ಕೇನಾಗುತ್ತೆ ಮೇಲ್ಭಾಗದಲ್ಲಿ ಬರುತ್ತೆ. ಸ್ಟಾರ್ಟಿಂಗ್ ಕನ್ಫ್ಯೂಸ್ ಇರುತ್ತೆ, ಆಮೇಲೆ ನಿಮಗೆ ರೂಢಿ ಆಗಿಬಿಟ್ಟಿರುತ್ತೆ ಅದು. ನೋಡಿ, ಈ ರೀತಿಯಾಗಿ ಬರ್ಕೊಳ್ಳಿ. ಇಷ್ಟು ಮಾತ್ರ ತೋರಿಸ್ತೀನಿ ನಾನು ನೋಡಿ. ನಂತರ ಇದು ಇದೂ ಅಷ್ಟೇ, ನಾನು ನಿಮಗೆ ಆಲ್ರೆಡಿ ಇದ್ರದ್ದು ಹೇಳಿದ್ದೀನಿ, ಇಷ್ಟು ಮಾತ್ರ ಬರೆದಿದ್ದೆ ಅದು. ನೋಡಿ, ಇದು ಪಾಯಿಂಟು, ಕಾಲು, ಅರ್ಧ, ಮುಕ್ಕಾಲು, ಎರಡು ಇಂಚು ಈ ರೀತಿ. ಅದನ್ನು ಕೂಡ ನಾನು ಇಲ್ಲಿ, ಯಾಕೆಂದರೆ ನನಗೆ ಟೈಲರಿಂಗ್ ತುಂಬ ಜನ ಸ್ಟೂಡೆಂಟ್ಸ್ ಇರ್ತಾರೆ, ಇವೆಲ್ಲ ತುಂಬ ಅವಶ್ಯಕತೆ ಇದೆ, ಹಾಗಾಗಿ ನಾನು ಬರಿತೀನಿ. ನೀವು ಕೂಡ ನೀವು ಟೈಲರಿಂಗ್ ಹೇಳ್ಕೊಡಿ ಬಿಡಿ, ನಿಮ್ಮಿಷ್ಟ, ಆದರೆ ಬರೆಯೋದು ಮಾತ್ರ ಬರೆದಿಟ್ಕೊಳ್ಳಿ. ನೋಡಿ, ಮೊದಲನೇ ಮೊದಲನೇ ಗೆರೆಯಿಂದ ಮಧ್ಯದಲ್ಲಿರುವ ಸಣ್ಣ ಗೆರೆ ಪಾಯಿಂಟ್ ಅಂದರೆ ಇದು, ಪಕ್ಕದಲ್ಲಿರುವ ಮತ್ತೊಂದು ಗೆರೆ ಪಾಯಿಂಟ್ಗಿಂತ ಸ್ವಲ್ಪ ಉದ್ದ ಇರುತ್ತದೆ, ಅದು ಕಾಲು ಇಂಚ್ ಅಂದರೆ ಟೂ ಪಾಯಿಂಟ್ ಫೈವ್, ಇದು ಕಾಲು ಇಂಚ್ ಆಯಿತು. ಮತ್ತೆ ಗೆರೆ, ಅದು ಪಾಯಿಂಟ್ ನಂತರ ಮತ್ತೊಂದು ದೊಡ್ಡ ಗೆರೆ ಇರುತ್ತದೆ, ಅರ್ ಅರ್ಧ ಇಂಚ್ ಅಂದರೆ ಪಾಯಿಂಟ್ಗಿಂತ ಇದು ಪಾಯಿಂಟ್ ಬರುತ್ತೆ, ಕಾಲು ಇಂಚ್ ಆದಮೇಲೆ ಪಾಯಿಂಟ್ ಬರುತ್ತೆ, ಮತ್ತೆ ಬರೋದು ಅರ್ಧ ಇಂಚ್. ನಂತರ ಸಣ್ಣ ಗೆರೆ, ಅದು ಕೂಡ ಪಾಯಿಂಟ್. ನಂತರ ಗೆರೆ ಮುಕ್ಕಾಲು ಇಂಚ್. ನೋಡಿ, ಈ ಪಾಯಿಂಟ್ ಆದಮೇಲೆ ಮತ್ತೆ ಮುಕ್ಕಾಲು ಇಂಚ್ ಅಂದರೆ ಸೆವೆನ್ ಪಾಯಿಂಟ್ ಫೈವ್. ನಂತರ ಗೆರೆ, ನಂತರದ ಗೆರೆ ಪಾಯಿಂಟ್, ಮತ್ತೆ ನೋಡಿ ಈ ಕಡೆ ಪಾಯಿಂಟ್ ಬರುತ್ತೆ. ನಂತರದ ದೊಡ್ಡ ಗೆರೆನೇ ಎರಡು, ಮೂರು, ನಾಲ್ಕು ಎಕ್ಸೆಟ್ರಾ ಎಷ್ಟಾದರೂ ಆಗಿರ್ಬೋದು. ಈಗ ನೀವು ಎರಡರಿಂದ ತೊಗೊಂಡಿದ್ದೀರಿ ಅಂದರೆ ಮೂರು ಬರುತ್ತೆ, ನಾಲ್ಕರಿಂದ ತೊಗೊಂಡಿದ್ದೀರಿ ಅಂದರೆ ಐದು ಬರುತ್ತೆ. ಆ ಥರ ಉದಾಹರಣೆ ನೋಡಿ, ಒಂದು ಕಾಲು, ಒಂದೂವರೆ, ಒಂದು ಮುಕ್ಕಾಲು, ಎರಡು, ಎರಡು ಕಾಲು, ಎರಡೂವರೆ, ಎರಡು ಮುಕ್ಕಾಲು, ಮೂರು, ಈ ರೀತಿಯಾಗಿ ಬರುತ್ತೆ. ಈ ರೀತಿ ಟೇಪ್ ಅಳತೆ ನೋಡಬೇಕು.
ಇದು ಕೂಡ ನಿಮ್ಗೆ ಕಲ್ತಿರ್ಬೇಕು, ಯಾಕೆಂದರೆ ಮುಂದೆ ಒಂದಿನ ನೀವು ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕು ಅಂದರೆ ನಿಮಗೆ ಫಸ್ಟ್ ಇದೆಲ್ಲ ಗೊತ್ತಿರಬೇಕಲ್ಲ. ನೋಡಿ, ನಂತರ ನಾನು ಫಸ್ಟ್ ಇದನ್ನು ಬರ್ಸಿದ್ದೆ ನಿಮಗೆ, ಅಗಲ ಮೂರು ಇಂಚು, ಉದ್ದ ಒಂಬತ್ತು ಇಂಚು ಅಂತ. ಇದು ಯಾವುದೇ ರೀತಿ ಬ್ಲೌಸಿಂದು ಅಲ್ಲ, ಇದು ಏನಿದ್ರು ನೀವು ನೆಕ್ಕನ್ನ ಯಾವ ರೀತಿ ಕಟ್ ಮಾಡಬೇಕು, ಕಟ್ ಮಾಡಿರೋ ನೆಕ್ಕನ್ನ ಯಾವ ರೀತಿ ಹೊಲಿಯೋದು ಕಲಿಬೇಕು ಅನ್ನೋದಕ್ಕೆ ಡೆಮೋ ತೋರಿಸಿರುವಂಥದ್ದು. ತುಂಬ ಜನ ಕೇಳ್ತಾಯಿದ್ರು ಅಗಲ ಮೂರು ಇಂಚು ಜಾಸ್ತಿ ಆಗಲ್ವಾ ಅಂತ. ಕಲಿಯೋದಕ್ಕೆ ತೊಗೊಂಡಿರೋದು, ಯಾವುದೇ ಬ್ಲೌಸಲ್ಲಿ ಮೆಜರ್ಮೆಂಟ್ ಅಲ್ಲ. ಒಂದು ಬ್ಲೌಸಲ್ಲಿ ಈ ಥರ ಕಟ್ ಮಾಡ್ಕೋಬೋದು, ಅಂದರೆ ಇಷ್ಟೇ ಅಂತ ಅಲ್ಲ. ಅಗಲ ನಿಮ್ಮ ಅಳತೆಗೆ ಎಷ್ಟು ಬರುತ್ತೋ ಎರಡು, ಎರಡೂವರೆ, ಎರಡು ಕಾಲು, ಒಂದೂವರೆ ಎಷ್ಟಾದರೂ ತೊಗೋಬೋದು. ಆದರೆ ಇದು ಡೆಮೋಗೆ ನಿಮಗೆ ನೆಕ್ ಸ್ವಲ್ಪ ಅಗಲ ಇತ್ತು ಅಂದರೆ ಕಲಿಯೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಇದನ್ನು ತೋರಿಸ್ಕೊಟ್ಟಿರೋದು. ನೋಡಿ, ಇದು ಚೌಕಾಕಾರದ ನೆಕ್ ಅಂದರೆ ಸ್ಕ್ವಯರ್ ನೆಕ್. ಅಗಲ ಮೂರು ಇಂಚಿದೆ, ಉದ್ದ ಒಂಬತ್ತು ಇಂಚಿದೆ. ಇದನ್ನು ಆಲ್ರೆಡಿ ಗೊತ್ತಿದೆ ನಿಮಗೆ. ನಂತರ ಅಗಲ ಮತ್ತು ಉದ್ದ ಎರಡನ್ನು ಕೂಡಿಸಿದಾಗ ಸ್ಕ್ವಯರ್ ನೆಕ್ ಬರುತ್ತದೆ. ಎರಡು ಮಡಪು ಮಡಿಚಿರಬೇಕು, ಮಡಿಚಿರುವುದು ನಮ್ಮ ಕಡೆ ಇರಬೇಕು. ಈ ಸ್ಕ್ವಯರ್ ನೆಕ್ ತೆಗಿಬೇಕಾದ್ರೆ ಮಡಿಚಿರೋದು ನಮ್ಮ ಕಡೆ ಇರಬೇಕು. ಅದರಲ್ಲಿ ಅಗಲ ಉದ್ದ, ಇದು ಏನು ಅಗಲ, ಇದು ಏನು ಉದ್ದ, ಇದು ಈ ಲೈನಿಗೆ ಈ ಅಗಲ ಉದ್ದ ಲೈನ್ ಕೂಡಿಸಿದ್ವಿ ಅಂದರೆ ಇದು ಸ್ಕ್ವಯರ್ ನೆಕ್ ರೆಡಿ ಆಗುತ್ತೆ. ಉದಾಹರಣೆ ನೋಡಿ, ಇದು ಅಗಲ, ಇದು ಉದ್ದ, ಇದನ್ನು ಈಗ ಕೂಡಿಸಿದಾಗ ನಮಗೆ ಈ ರೀತಿ ಶೇಪ್ ಕ್ರಿಯೇಟ್ ಆಗುತ್ತೆ. ನಂತರ ಎಲೆ ಶೇಪ್ ಅಂದರೆ ವಿ ನೆಕ್ಕು ಯಾವ ಥರ ಆದ್ರೂ ನೀವು ಸ್ಟಾರು ಏನಾದರೂ ಅನ್ಕೋಬೋದು. ಮೊದಲಿಗೆ ಎರಡು ಮಡಪು ಮಡಚಿರುವ ಬಟ್ಟೆಯಲ್ಲಿ ಬಲಭಾಗದ ಕಡೆ ನೆಕ್ ಬರುತ್ತದೆ. ಯಾವುದೇ ಆಯಿತು ನಮಗೆ ನೆಕ್ ಅನ್ನೋದು ನಮಗೆ ರೈಟ್ ಸೈಡಲ್ಲಿ ನಾವು ತಗೋಬೇಕಾಗುತ್ತೆ. ಬಲಭಾಗದಲ್ಲಿ ಬರುತ್ತೆ, ಬಲಭಾಗದ ಕಡೆ ಬರುತ್ತದೆ. ಅಗಲ ಮತ್ತು ಉದ್ದ ಎರಡನ್ನು ಕೂಡಿಸಬೇಕು. ನಂತರ ಅಗಲದ ಕಡೆಯಿಂದ ಉದ್ದದ ಕಡೆಗೆ ಎರಡೂವರೆ ಇಂಚು ಮೇಲಕ್ಕೆ ಗೆರೆ ಹಾಕಬೇಕು. ಅದು ಆವಾಗ ವಿ ಶೇಪ್ ಅಥವಾ ಸ್ಟಾರ್ ನೆಕ್ ರೆಡಿ ಆಗುತ್ತದೆ. ಉದಾಹರಣೆ ನೋಡಿ, ಇದು ಅಗಲ, ಇದು ಉದ್ದ. ಇದು ನೋಡಿ ಎರಡು ಇಂಚು ಇಲ್ಲಿಂದ ಇಲ್ಲಿಗೆ ಮೇಲಕ್ಕೆ ಹೋಗಿದೆ. ಆಗ ಈ ನೆಕ್ ಕ್ರಿಯೇಟ್ ಆಗುತ್ತೆ. ಇದನ್ನು ಅಷ್ಟೇ ನಿಮಗೆ ಯಾವ ರೀತಿ ಐಡಿಯಾ ಬರುತ್ತೋ ಆ ರೀತಿ ನನಗಿನ್ನ ಹೆಚ್ಚಾಗಿ ಬರೀರಿ. ಒಬ್ಬರು ಸಬ್ಸ್ಕ್ರೈಬರು ತುಂಬ ಚೆನ್ನಾಗಿ ಬರೆದಿದ್ರು ಫ್ರೆಂಡ್ಸ್, ಅವ್ರದ್ದು ನೋಟ್ಸ್ ನೋಡಿದ್ರೆ ನಿಮಗಿನ್ನೂ ಐಡಿಯಾ ಬರುತ್ತೆ. ಅವ್ರೇನಾದರೂ ಈ ವಿಡಿಯೋ ನೋಡಿ ಆ ನೋಟ್ಸ್ ಹಾಕಿದ್ರು ಅಂದರೆ ಖಂಡಿತ ನಿಮಗೆ ಒಂದು ಸಲ ವಿಡಿಯೋನ ನಾನು ಶಾರ್ಟ್ಸಲ್ಲಾಯಿತು ಅಥವಾ ವಿಡಿಯೋನ ಮಾಡಿನೇ ಹಾಕ್ತೀನಿ. ನೋಡಿ, ಇದು ಏನಿದೆ, ಇದು ಅಗಲ ರೌಂಡ್ ನೆಕ್ಕು, ನಂತರ ಇದು ಮುಂಭಾಗ ಹಿಂಭಾಗದ ಆರ್ಮೋಲ್. ನೋಡಿ, ರೌಂಡ್ ನೆಕ್ ಎರಡು ಮಡಪು ಮಡಚಿರುವ ಬಟ್ಟೆಯಲ್ಲಿ ಬಲಭಾಗದಲ್ಲಿ ಉದ್ದ ಮತ್ತು ಅಗಲ ಮಾರ್ಕ್ ಮಾಡಬೇಕು. ನಂತರ ಅರ್ಧ ಇಂಚು ಅಗಲ ಮತ್ತು ಮಧ್ಯದ ತುದಿಯಿಂದ ರೌಂಡ್ ಮಾರ್ಕ್ ಮಾಡಬೇಕು. ಆರ್ಮೋಲ್ ಸ್ಕೇಲಿಂದ ರೌಂಡ್ ಶೇಪ್ ಕೂಡ ಹಾಕೋಬೋದು. ನೋಡಿ, ಅರ್ಧ ಇಂಚು ಇಲ್ಲಿಂದ ಇಲ್ಲಿಗೆ ಬಂದು ಇದು ಏನಿದೆ ಆ ಸ್ಕೇಲ್ ಸಹಾಯದಿಂದ ನೀವು ಈ ರೀತಿ ರೌಂಡ್ ಹಾಕಿದಾಗ ಕರೆಕ್ಟಾಗಿ ರೌಂಡ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ನಾನಿಲ್ಲಿ ಆ ವಿಡಿಯೋದಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡಿ, ಮೂರು ಸ್ಟೆಪ್ಪಲ್ಲಿ ನಾವು ರೌಂಡನ್ನ ಹಾಕ್ಕೋಬೋದು ಅಂತ.
ತುಂಬ ಜನ ಒಂದೊಂದು ಥರ ಒಂದೊಂದು ರೌಂಡ್ ಥರ ಉಡ್ತಾರೆ, ಎಲ್ಲರೂ ಒಂದೇ ರೌಂಡ್ ಉಡೋದಿಲ್ಲ. ಅದರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡಬೇಕು ಫ್ರೆಂಡ್ಸ್. ನೋಡಿ, ಭುಜ ಅಥವಾ ಭುಜ ಕಂಕುಳು ಎರಡು ಬರುತ್ತೆ. ಅಂದರೆ ಇದು ಶೋಲ್ಡರ್, ಇದು ಹಾರ್ಮೋಲ್. ಅಂದರೆ ಕನ್ನಡದಲ್ಲಿ ಏನು ಹೇಳ್ತಾರೆ, ಭುಜ ಕಂಕುಳು. ಎರಡು ಮಡುಪು ಮಡಚಿರುವ ಬಟ್ಟೆಯಲ್ಲಿ ಎಡಗಡೆ ಭಾಗದಲ್ಲಿ ಭುಜ ಮತ್ತು ಕಂಕುಳು ಉದ್ದ, ಕಂಕುಳು ಉದ್ದ ಅಂದರೆ ಇದು ಹಾರ್ಮೋಲ್, ಇದು ಎರಡನ್ನು ಕೂಡಿಸಬೇಕು. ಮುಂಭಾಗಕ್ಕೆ ಅರ್ಧ ಇಂಚು ಅಂದರೆ ಫ್ರಂಟ್, ಇದು ಮುಂಭಾಗಕ್ಕೆ ಅರ್ಧ ಇಂಚು, ಹಿಂಭಾಗದಲ್ಲಿ ಒಂದು ಇಂಚು. ನೋಡಿ, ಮುಂದೆ ಫ್ರಂಟ್ ಪಾರ್ಟಿಗೆ ಅರ್ಧ ಇಂಚು, ಬ್ಯಾಕ್ ಪಾರ್ಟಿಗೆ ಒಂದು ಇಂಚು ಮಾರ್ಕ್ ಮಾಡಿ ಕರ್ವ್ ಸ್ಕೇಲ್ ಸಹಾಯದಿಂದ ಶೇಪ್ ಹಾಕಬೇಕು. ಅರ್ಥ ಆಯಿತು ಅಂತ ಅನ್ಕೊತೀನಿ. ಈಗ ನಾನೇನು ಓದಿದ್ದೀನಿ ಇದನ್ನು ನೀಟಾಗಿ ನೀವು ನಿಮ್ಮ ರೆಕಾರ್ಡಲ್ಲಿ ನೀವು ರೆಡಿ ಮಾಡ್ಕೊಳ್ಳಿ. ಉದಾಹರಣೆ, ಮುಂಭಾಗ ಅರ್ಧ ಇಂಚು, ಹಿಂಭಾಗ ಒಂದು ಇಂಚು. ಇವೆಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೂಡ ನಿಮಗೆ ತುಂಬ ಅಂದರೆ ತುಂಬಾ ಯೂಸ್ ಆಗ್ತವೆ ಫ್ರೆಂಡ್ಸ್ ಇವು. ನೋಡಿ, ಸ್ಲೀವ್ದು ಕೂಡ ನಾನು ಇಷ್ಟೇ ಬರ್ಸಿದ್ದೆ, ಇದಕ್ಕೆ ಮುಂದೆ ಬರ್ಸಿದ್ದಿಲ್ಲ. ಸ್ಲೀವ್ ನೋಡಿ ಎಲ್ಲ ಇಲ್ಲಿದೆ. ಆ ಒಂದು ಇಂಚು ಸ್ಲೀವ್ನ ಫೋಲ್ಡಿಂಗ್ ಮಾಡೋಕ್ಕೆ ಅಂದರೆ ಹೆಮ್ಮಿಂಗ್ ಹಾಕ್ತೀವಿ ಅದಕ್ಕೆ. ನಂತರ ಸ್ಲೀವ್ ಇದು ಉದ್ದ, ಇದು ಡೌನು, ಇದು ಶೇಪ್ ತೊಗೊಂಡಿರುವಂಥದ್ದು. ಇದರದ್ದು ಅಳತೆ ಕೂಡ ಇದನ್ನು ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ನೋಡಿ, ಈಗ ಇದು ಮೊದಲಿಗೆ ನಾಲ್ಕು ಮಡುಪು ಬಟ್ಟೆಯನ್ನು ಮಡಚಬೇಕು. ನಾವು ಸ್ಲೀವ್ಗೆ ಕಂಪಲ್ಸರಿ ನಾಲ್ಕು ಮಡ್ಚಲ್ ನಾಲ್ಕು ಸಲಿನೇ ಮಡಚಿರಬೇಕು. ಕ್ಲೋಸ್ ನಮ್ಮ ಕಡೆ, ಓಪನ್ ನಮ್ಮ ವಿರುದ್ಧದ ಕಡೆ ಇರುವಂತೆ ಹಾಕಬೇಕು. ಮಡಚಿರೋದೇನಿದೆ ನಮ್ಮ ಕಡೆ ಇರಬೇಕು, ಓಪನ್ ಇರೋದು ನಮ್ಗೆ ಅಪೋಸಿಟ್ ಇರಬೇಕು. ನಂತರ ಒಂದು ಇಂಚ್ ಕೈವಲಿಗೆ ಅಂದರೆ ಹೆಮ್ಮಿಂಗಾಗಿ ಬಿಟ್ಟು ತೋಳಿನ ಉದ್ದವನ್ನು ಮಾರ್ಕ್ ಮಾಡಬೇಕು. ನೋಡಿ, ಒಂದು ಇಂಚು ಇದು ಏನಿದೆ ಇದು ಹೆಮ್ಮಿಂಗ್ ಹಾಕೋದಕ್ಕೆ, ಈ ಹೆಮ್ಮಿಂಗಿಗೆ ಒಂದು ಇಂಚು ಬಿಟ್ಟು ತೋಳಿನ ಉದ್ದ ಎಷ್ಟಿರುತ್ತೋ ಅರ್ಧಕ್ಕೆ ಅರ್ಧ ಇಂಚು ಹೆಚ್ಚಿಗೆ ತಗೊಂಡು ಉದ್ದನ ಮಾರ್ಕ್ ಹಾಕ್ಕೋಬೇಕು. ಮಾರ್ಕಿನಿಂದ ಕೆಳಗೆ ಡೌನ್ ಹಾಕಬೇಕು. ಡೌನ್ ಎನ್ನುವುದು ತೋಳಿನ ಉದ್ದದ ಒಳಗೆ ಇರಬೇಕು. ನೋಡಿ, ಈಗ ನಾನು ಇದನ್ನು ಡೌನ್ ಇಲ್ಲಿಂದ ಇಲ್ಲಿಗೆ ಏನು ತಗೊಂಡಿದ್ದೀನಿ, ಮತ್ತು ಈ ಮಡಚಿರ್ತೀವಲ್ಲ ಒಂದು ಇಂಚು ಈ ಕಡೆಯಿಂದ ಬರೋ ಹಾಗಿಲ್ಲ, ಅದು ರಾಂಗ್ ಮೆಥಡ್ ಆಗುತ್ತೆ. ಮತ್ತು ಈ ಸ್ಲೀವ್ ಏನು ಇದು ಮಾರ್ಕ್ ಮಾಡಿದ್ದೀರ ಇದರಿಂದ ಮೇಲೆ ಬರುವ ಹಾಗಿಲ್ಲ. ಈ ಒಂದು ಇಂಚ್ ಎಮಿಂಗು ಈ ತೋಳಿನ ಉದ್ದ ಏನಿದೆ ಇದ್ರ ಒಳಗಡೆ ಅಂದರೆ ಇದ್ರ ಕೆಳಗಡೆ ಬರೋದೇ ಡೌನ್ ಆಗಿರುತ್ತೆ. ಇದನ್ನು ಕರೆಕ್ಟಾಗಿ ನೀವು ನೋಡ್ಕೊಂಬಿಡಿ. ನೋಡಿ, ಡೌನ್ ಅಂದರೆ ಕೆಳಗಡೆ, ಡೌನ್ ಮಾಡಿದಾಗ ಅದು ಡೌನ್ ಆಗುತ್ತೆ. ಇದು ಸ್ಲೀವ್ದು ಅರ್ಥ ಆಯಿತು ಅಂತ ಅಂದ್ಕೊತೀನಿ.
ನಂತರ ಇದು ಕೂಡ ಅಷ್ಟೇ ಸೇಮ್. ಇದು ಅಂದರೆ ಕ್ಯಾಪ್ ಸ್ಲೀವ್ ಅಥವಾ ಯಾವುದೇ ರೀತಿ ಹೆಮ್ಮಿಂಗ್ ಬರೋದಿಲ್ಲ ಈ ಸ್ಲೀವ್ಗೆ. ಇದನ್ನು ಅಷ್ಟೇ ನೀವು ಫೋರ್ ಫೋಲ್ಡಿಂಗಲ್ಲೇ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಇಂಚ್ ಏನು ಎಕ್ಸ್ಟ್ರಾ ನಾವು ಹೆಮ್ಮಿಂಗಿಗೆ ಬಿಡೋಂಗಿಲ್ಲ, ಅರ್ಧ ಇಂಚು ಮಾತ್ರ ಹೊಲಿಯಕ್ಕೆ ತೊಗೊಂಡ್ರೆ ಸಾಕಾಗುತ್ತೆ ಈ ಸ್ಲೀವ್ಗೆ. ಇದನ್ನು ಮಡ್ಚೋದು ಯಾವ ರೀತಿ ಅಂದರೆ, ಫಸ್ಟು ಏನು ಬಟ್ಟೆ ಇರುತ್ತಲ್ಲ ನೋಡಿ, ಈಗ ಇಲ್ಲೊಂದು ಬಟ್ಟೆ ಇದೆ, ಈಗ ಇಲ್ಲೊಂದು ಬಟ್ಟೆ ಇದೆ. ಈಗ ನಾವು ಮಾಮೂಲಿ ಬ್ಲೌಸ್ಗೆ ಹಾಕ್ಬೇಕಂದ್ರೆ ಫೋರ್ ಫೋಲ್ಡಿಂಗ್ ಈ ಥರ ಹಾಕ್ಕೊಂಡ್ಬಿಡ್ತೀವಿ ಈ ಥರ. ಈಗ ನೋಡಿ, ಇದು ಅಂಚಿದೆ ಅಲ್ವಾ, ಇದು ಅಂಚಿದೆ. ಅಂಚಿರೋ ಕಡೆಯಿಂದ ಒಂದು ಇಂಚು ಇದನ್ನು ನಾವು ಹೆಮ್ಮಿಂಗ್ ಆಗಿಬಿಟ್ಟಿರ್ತೀವಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ತೊಗೊತೀವಿ. ಇಷ್ಟು ಉದ್ದ ತೊಗೊಂಡು ಡೌನ್ನ ಏನು ಮಾಡಬೇಕು ಅಂದರೆ, ನೀವು ಈ ಮಾರ್ಕ್ ಏನು ಮಾಡಿರ್ತೀರ ಈ ಕೆಳಗಡೆ ಬಂದ್ರೇ ಡೌನು. ಇದೊಂದೇ ಸಿಂಪಲ್ ಇದು, ಇದರಲ್ಲಿ ನೀವು ತುಂಬ ಚೆನ್ನಾಗಿ ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಸ್ಲೀವ್ ಉದ್ದ ಎಷ್ಟು ತೊಗೊಂಡಿರ್ತೀರ ಅದಕ್ಕೆ ಡೌನ್ ಬಂದರೆ ಆಯಿತು, ಅದೇ ಡೌನು. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ನೋಡಿ, ಇನ್ನೂ ಒಂದು ಹೇಳಿದ್ನಲ್ಲ, ಈ ಸ್ಲೀವ್ ಕ್ಯಾಪ್ ಸ್ಲೀವ್ ಅಂದರೆ ಈ ರೀತಿ ನಮಗೆ ತು ಎಷ್ಟು ಬೇಕೋ ಅಷ್ಟಕ್ಕೆ ಈ ರೀತಿ ಮಡಚಬೇಕು. ಇಷ್ಟು ಇಷ್ಟು ಮಡಚಿ ಈಗ ಏನು ಮಡಚಿರ್ತೀರ ನೀವು, ಇದನ್ನೇ ನಾವು ವಾಪಸ್ ಈ ರೀತಿ ಮಡಚ್ಕೋಬೇಕು. ನೋಡಿ, ಈ ಈ ಥರ ಹಾಕ್ಕೊಂಡಾಗ ನಮಗೆ ಇಲ್ಲೆಲ್ಲ ಈ ಸೈಡ್ ಏನಿರುತ್ತೆ ಕ್ಲೋಸ್ ಅನ್ನೋದಿರುತ್ತೆ ನೋಡಿ, ಈ ರೀತಿ ಇರುತ್ತೆ. ನಮಗೇನು ಹೆಮ್ಮಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಇದು ಕ್ಯಾಪ್ ಸ್ಲೀವ್ ಅಂತಾರೆ, ಡಬಲ್ ಸ್ಲೀವ್ ಅಂತಾರೆ, ಯಾವ ರೀತಿಯಾಗಾದ್ರೂ ಅನ್ಕೋಬೋದು. ನಿಮ್ಮ ಕಡೆ ಯಾವ ರೀತಿ ಹೇಳ್ತಾರೋ ಆ ಥರ. ಅದನ್ನು ನಾವು ಮಾರ್ಕ್ ಮಾಡಬೇಕಾದ್ರೆ ನೋಡಿ, ಇದಕ್ಕೆ ನಮಗಿಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಬೇಕಾಗಿಲ್ಲ. ಈ ಸ್ಲೀವ್ ಅಂದಾಜು ಒಂದು ಮೂರು ಇಂಚ್ ಇದೆ ಅಂತ ಅಂದ್ಕೊಳ್ಳಿ. ನೀವು ಮೂರು ಇಂಚ್ ಇದ್ದರೆ ನೀವೇನು ಮಾಡಬೇಕು, ಮೂರುವರೆಗೆ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಇದ್ರದ್ದು ಇಷ್ಟೇ. ಈ ರೀತಿ ಹಾಕ್ಕೊಂಡಾಗ ಇದು ಡಬಲ್ ಅಥವಾ ಕ್ಯಾಪ್ ಸ್ಲೀವ್ ಈ ಥರ ರೆಡಿ ಆಗುತ್ತೆ. ಇನ್ನು ನಾನು ಹೇಳೋದಕ್ಕಿಂತ ಇನ್ನೂ ಹೆಚ್ಚೆಚ್ಚಿಗೆ ಹೆಚ್ಚೆಚ್ಚಿಗೆ ನೀವು ಜಾಸ್ತಿ ನೋಟ್ಸ್ನ ಬರಿಬೇಕು ಫ್ರೆಂಡ್ಸ್. ಆವಾಗಲೇ ನಿಮಗೆ ಟೈಲರಿಂಗ್ ಜಲ್ದಿ ಅರ್ಥ ಆಗುತ್ತೆ. ಒಂದು ಸ್ವಲ್ಪ ಅದು ಹೇಗೋ ಏನೋ ಅಂತ ಅಂದ್ಕೊಂಡಿರ ನೀವೇನು ಮಾಡಿ, ಒಂದು ಈಗ ವಿಡಿಯೋ ನೋಡ್ತಿರ್ತೀರಲ್ಲ, ವಿಡಿಯೋ ನೋಡುವಾಗಲೇ ಅದನ್ನು ನಾನು ಹೇಳೋದನ್ನು ಒಂದು ಅರ್ಥ ಮಾಡ್ಕೊಂಬಿಟ್ರೆ ಸಾಕು, ನಿಮ್ಗೆ ಅರ್ಥ ಆಗೋಗುತ್ತೆ. ಅದನ್ನೇನು ಬರೀಲೇಬೇಕು, ಅಯ್ಯೋ ನಾನು ಮರ್ತೋದೆ ಅನ್ನೋದೆಲ್ಲ ಏನು ಇದು ಇರಲ್ಲ. ಕನ್ಫ್ಯೂಸ್ ಮಾಡ್ಕೋಬೇಡಿ ಅಷ್ಟೇ. ನಾನು ಕೂಡ ನಿಧಾನವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಸ್ಪೀಡಾಗಿ ಅಥವಾ ಅರ್ಧ ಇದು ಕಟ್ ಮಾಡಿ ಆ ಥರ ಏನು ಹೇಳಿಲ್ಲ. ನೋಡಿ, ಇದು ಪ್ಲೇನ್ ಬ್ಲೌಸ್, ಸಾದಾ ಬ್ಲೌಸ್, ಇದರದ್ದು ಫುಲ್ಲು ವಿಡಿಯೋ. ಇದು ಅಳತೆ ತಗೊಳ್ಳೋದು ಹೇಗೆ, ಇದನ್ನು ಯಾವುದ್ಯಾವುದನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ಹೇಳಿದ್ದೀನಿ. ಇದು ಕೂಡ ನಿಮಗೆ ಕರೆಕ್ಟಾಗಿ ಎಲ್ಲದನ್ನು ನಾನು ಹಾಕಿದ್ದೀನಿ. ಇದನ್ನು ಯಾವುದಕ್ಕೆ ಎಷ್ಟು ಇಂಚು ಎಕ್ಸ್ಟ್ರಾ ತೊಗೋಬೇಕು, ಭುಜಕ್ಕೆ ಎಷ್ಟು ತೊಗೋಬೇಕು, ಆರ್ಮೋಲು, ಶೋಲ್ಡರು ಅಥವಾ cross belt, cross belt point, tucks point ಎಲ್ಲದ್ರದ್ದು ಯಾವುದಕ್ಕೆ ಎಷ್ಟೆಷ್ಟು ಸೇರಿಸ್ಬೇಕು, ಇದನ್ನು ಯಾವ ರೀತಿ ಬರ್ಕೋಬೇಕು ಅನ್ನೋದನ್ನು ಕೂಡ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇದು ಕೂಡ ನೋಡಿ ಅಷ್ಟೇ, ತೋಳಿಂದು ನೋಡಿ, ತೋಳಿನ ಉದ್ದ ನಾಲ್ಕು ಮುಕ್ಕಾಲು ಹೆಮ್ಮಿಂಗಾಗಿ ಆ ಥರ ಇದರಲ್ಲೂ ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ನೀಟಾಗಿ ಬರೆದಿದ್ದೀನಿ. ಇದನ್ನು ಕೂಡ ನೋಡಿ. ಇದು ನೋಡಿ, ಎದೆ ಸುತ್ತಳತೆ ಬ್ಲೌಸಲ್ಲಿ ಬಲಭಾಗದಲ್ಲಿ ಸುತ್ತಳತೆ ನೋಡಬೇಕು, ಉಲ್ಟಾ ಕಡೆ ನೋಡಬೇಕು. ಸೀದಾ ಕಡೆ ನೋಡಿದರೆ ಒಂದೂವರೆ ಇಂಚ್ ಹೆಚ್ಚಿಗೆ ತಗೋಬೇಕು. ಯಾಕೆ ಇದನ್ನು ನಾನು ಎರಡು ಥರ ಬರೆದಿದ್ದೀನಿ ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಚೆಸ್ಟ್ ಅಗಲ ನೋಡ್ತಾರೆ, ಒಂದೊಂದು ಕಡೆ ಉಲ್ಟಾ ಕಡೆ ನೋಡ್ತಾರೆ, ಸೀದಾ ಕಡೆ ನೋಡೋರು ಇರ್ತಾರೆ, ಎಡಗಡೆ ನೋಡೋರು ಇರ್ತಾರೆ, ಬಲಗಡೆ ನೋಡೋರು ಇರ್ತಾರೆ, ಬ್ಯಾಕಲ್ಲಿ ನೋಡೋರು ಇರ್ತಾರೆ. ತುಂಬ ಜನ ತುಂಬ ಥರ ಇರುತ್ತೆ ಇದನ್ನು ನಾವು ಮೆಜರ್ಮೆಂಟ್ ತೊಗೋಬೇಕಾದ್ರೆ. ಆದರೆ ಎಲ್ಲ ಮೆಜರ್ಮೆಂಟು ಒಂದೇ ಆಗಿರುತ್ತೆ, ನೋಡೋ ಮೆಥಡ್ ಅಷ್ಟೇ ಬೇರೆ ಬೇರೆ ಆಗಿರುತ್ತೆ. ನೀವು ಅದನ್ನು ನಿಮ್ಮ ಕಡೆ ಯಾವ ರೀತಿ ಇರುತ್ತೋ ಅದೇ ಥರ ಹೆಚ್ಚಿಗೆ ಬಟ್ಟೆ ಇದ್ದರೆ ಒಂದೆರಡು ಇಂಚ್ ಹೆಚ್ಚಿಗೆ ತೊಗೋಬೋದು, ಇಲ್ಲಾಂದರೆ ಒಂದು ಅರ್ಧ ಇಂಚ್ ಹೆಚ್ಚಿಗೆ, ಒಂದೂವರೆ ಇಂಚ್ ಹೆಚ್ಚಿಗೆ ತೊಗೋಬೋದು. ಆ ಥರ ಎಲ್ಲ ನಿಮ್ಮ ಒಂದು ಎರಡು ಬ್ಲೌಸು ಸ್ಟಾರ್ಟಿಂಗು ಯಾವುದೇ ಕಾರಣಕ್ಕೂ ಬೇರೆಯವ್ರದ್ದು ಹೊಲಿಯೋಕ್ಕೆ ಹೋಗಬೇಡಿ. ಬೇರೆಯವ್ರದ್ದು ಇಲ್ಲ ಅವ್ರ ಪರಿಚಯ ಇದ್ದಾರೆ ಪರವಾಗಿಲ್ಲ ನನಗೆ ಹೆಂಗಾದರೂ ನಡೆಯುತ್ತೆ ಅಂತ ಅನ್ನೋರ್ದು ತೊಗೊಂಡು ಹೊಲಿದು ನೋಡಿ. ನಿಮಗೆ ನೀವೇ ನಿಮ್ಮ ಮನೇಲಿ ಅಕ್ಕ ತಂಗಿ ತಾಯಿ ಅಜ್ಜಿ ಯಾರ್ಯಾರು ಇರ್ತಾರೋ ಎಲ್ಲರದ್ರದ್ದು ನಿಮ್ಮ ಫ್ರೆಂಡ್ಸ್ದು ಈ ಥರ ನಿಮ್ಮ ನಿಮಗೆ ಮನೇಲಿ ಇರುವಂಥದ್ದನ್ನೇ ಹೊಲ್ದು ಹೊಲ್ದು ಹೆಚ್ಚು ಕಡಿಮೆ ಅಂದರೂ ಒಂದು ಇಪ್ಪತ್ತರಿಂದ ಮೂವತ್ತು ಬ್ಲೌಸ್ ಆದರೂ ನೀವು ನಿಮ್ಮ ಮನೆಯವ್ರವೇ ನಿಮ್ಮ ಸುತ್ತಮುತ್ತ ನಿಮಗೆ ರಿಲೇಟೆಡ್ ಇರುವಂಥವ್ರಿಗೆ ನೀವು ಹೊಲಿಬೇಕಾಗತ್ತೆ. ಆಮೇಲೆ ಅವ್ರು ಅವ್ರಿಗೆಲ್ಲ ಕರೆಕ್ಟ್ ಆಯಿತು ಅಂದರೆ ಏನು, ಯಾವ ರೀತಿ ಹೊಲಿಬೇಕು ಅಂದರೆ ಬರೀ ಒಂದು ಸಿಂಗಲ್ ಬ್ಲೌಸ್ ಹೊಲಿತಿರ್ತೀರಲ್ಲ, ಬರೀ ಅದು ಒಂದೇ ಹೊಲಿಯೋದಲ್ಲ, ಅದರಲ್ಲಿ ಫುಲ್ ಸ್ಲೀವು, ಪಫ್ ಸ್ಲೀವು, ಆನಂತರ ಶಾರ್ಟ್ ಫ ಪಫ್ ಸ್ಲೀವು ಎಲ್ಲ ಥರದ್ದು ಒಂದೊಂದು ಒಂದೊಂದು ಟ್ರೈ ಮಾಡಬೇಕಾಗತ್ತೆ. ಅದು ಏಕೆಂದರೆ ಈಗ ಹಾಫ್ ಸ್ಲೀವ್ ಮೆಜರ್ಮೆಂಟ್ ಬೇರೆ ಇರುತ್ತೆ, ಫುಲ್ ಸ್ಲೀವ್ ಮೆಜರ್ಮೆಂಟ್ ಬೇರೆ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ನೀವು ನೀಟಾಗಿ ಬ್ಲೌಸ್ನ ನೋಟ್ಸ್ ರೆಡಿ ಮಾಡ್ಕೊಳ್ಳಿ, ಬ್ಲೌಸ್ನ ಕಟಿಂಗ್ ಮಾಡಿ ಹೊಲಿರಿ. ಮನೆಯವ್ರದ್ದೇ ಫಸ್ಟಿಗೆ ರೆಡಿ ಮಾಡಿ ನಂತರ ಬೇರೆಯವ್ರದನ್ನು ಹೊಲಿರಿ. ನೋಡಿ, ಇದನ್ನೆಲ್ಲ ನಾನು ಆಲ್ರೆಡಿ ಹೇಳಿದ್ದೀನಿ. ಈ ನೋಡಿ, ಫೋಟೋ ತೆಗೆದು ಹಾಕಬೇಕಂದ್ರೆ ನೀವೇ ಸ್ಕ್ರೀನ್ಶಾಟ್ ತೊಗೊಂಡ್ರು ನನ್ನ ಹ್ಯಾಂಡ್ ರೈಟಿಂಗ್ ನಿಜ ಹೇಳ್ತೀನಿ ಯಾರಿಗೂ ಅರ್ಥ ಆಗಲ್ಲ. ಅದಕ್ಕೆ ನಾನೆಲ್ಲ ಬಾಯಿ ಮಾತಲ್ಲೇ ಹೇಳಿರೋದು. ಇದನ್ನೆಲ್ಲ ನಾನು ಓದಿನೇ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ನೋಡಿ ನಿಮಗೆ ಒಂದೊಂದೇ ನೀವು ಬರೆದ ಮೇಲೆ ಮತ್ತೆ ವಿಡಿಯೋ ಸ್ಟಾಪ್ ಮಾಡಿ, ಮತ್ತೆ ಈ ಸೆಂಟೆನ್ಸ್ ಬರೆದ ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿ. ಆ ಥರ ಮಾಡಿದ್ರೆ ನಿಮಗೆ ನೋಟ್ಸ್ ನೀವೇ ಬರ್ಕೋಬೋದು. ಏನು ಒಂದು ಹಾಫ್ ಆನ್ ಅವರ್ ನೀವು ಟೈಮ್ ಕೊಟ್ಟು ನೋಡೋದ್ರಿಂದ ಜಲ್ದಿ ಕಲಿಬೋದು. ನೋಡಿ, ಇದು ಅಷ್ಟೇ ಟಕ್ಸ್ ಪಾಯಿಂಟು ಯಾವ ರೀತಿ ಹೇಗೆ ಎಲ್ಲನೂ ನೀಟಾಗಿ ಬರೆದಿದ್ದೀನಿ ನಾನು. ಇಲ್ಲಿ ಇದು ಏನಂದರೆ ಇದ್ರದ್ದು ಇದರಲ್ಲಿ ಬರೀ ಯಾವುದಕ್ಕೆ ಎಷ್ಟು ಇಂಚು ಮೈನಸ್ ಮಾಡಬೇಕು ಪ್ಲಸ್ ಮಾಡಬೇಕು ಅಂತ ಬರೆದಿದ್ದೀನಿ. ಇಲ್ಲಿ ಬಂದು ನಾನು ಇದರಲ್ಲಿ ಅದನ್ನು ಎಲ್ಲ ನೋಡಿ, ಶೋಲ್ಡರ್ ಜಾಯಿಂಟಿಂದ ಮೂರನೇ ಟಕ್ಸ್ ನೇರಕ್ಕೆ ಅಳತೆ ತೆಗೆದುಕೊಳ್ಳಬೇಕು. ಶೋಲ್ಡರ್ ಜಾಯಿಂಟ್ಗಾಗಿ ಅರ್ಧ ಇಂಚು ಹೆಚ್ಚಿಗೆ ತಗೋಬೇಕು. ಉದಾಹರಣೆ ನಾಲ್ಕೂವರೆ ಪ್ಲಸ್ ಅರ್ಧ ಅಂದರೆ ಐದು. ಹೌದು ಫ್ರೆಂಡ್ಸ್, ಇದು ಒಂದು ಕ್ಲಿಯರ್ ಮಾಡಬೇಕು. ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿದರು ನನಗೆ. ಇವ್ರು ಏನು ಮಾಡಿದ್ದಾರೆ, ಹಾರ್ಮೋಲು ಶೋಲ್ಡರ್ ಐದು ಇಂಚು ತೊಗೊಂಡಿದ್ದಾರೆ. ಇವರು ಹಾರ್ಮೋಲು ಐದು ಇಂಚು ತೊಗೊಂಡು ಅದನ್ನು ಸೈಡ್ ಹಾರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಂತ ನೋಡಿಕೊಂಡು ಆ ಅಳತೆಗೂ ಈ ಅಳತೆಗೂ ಕರೆಕ್ಟ್ ಬಂದರೆ ಇಷ್ಟು ಇಡಬೇಕಾಗಿತ್ತು ಅವರು. ಇವರು ಏನು ಮಾಡಿದ್ದಾರೆ, ಐದೂವರೆ ಎಕ್ಸ್ಟ್ರಾ ತೊಗೊಂಡು ಮತ್ತು ಅದಕ್ಕೊಂದು ಅರ್ಧ ಇಂಚ್ ಹಾಕಿ ಶೋಲ್ಡರ್ ಐದು ಇಂಚಿಟ್ಟು ಹಾರ್ಮೋಲ್ನ ಏನು ಮಾಡಿದ್ದಾರೆ, ಆರು ಇಂಚ್ ಇಟ್ಬಿಟ್ಟಿದ್ದಾರೆ. ಖಂಡಿತ ಬ್ಲೌಸ್ ಕೆಡುತ್ತೆ ಅದು. ನಿಮಗೆ ಒಂದು ಇನ್ನೊಂದು ಈಸಿ ಟ್ರಿಕ್ ಹೇಳ್ಕೊಡ್ತೀನಿ ನೋಡಿ. ಈಗ ನಾವು ಶೋಲ್ಡರ್ ಎಷ್ಟು ತೊಗೊಂಡಿರ್ತೀವಿ, ಐದು ಇಂಚ್ ಅಂತ ಅಂದ್ಕೊಳ್ಳಿ. ಆರ್ಮೋಲ್ ಕೂಡ ಅಷ್ಟೇ ತೊಗೊಳ್ಳಿ. ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಬಂತು ಅಂದರೆ ಮಾತ್ರ ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಎಷ್ಟು ತೊಗೊಂಡಿರ್ತೀರೋ ಅಷ್ಟರಲ್ಲೇ ಸರಿ ಬಂತು ಅಂದರೆ ಒಬ್ಬೊಬ್ರಿಗೆ ಏನಾಗುತ್ತೆ, ನಾವು ಶೋಲ್ಡರ್ ಏನು ತೊಗೊಂಡಿರ್ತೀವಿ ಆರ್ಮೋಲ್ ಅದು ಕರೆಕ್ಟ್ ಬಂದ್ಬಿಡುತ್ತೆ. ಒಬ್ಬೊಬ್ರಿಗೆ ಏನಾಗುತ್ತೆ, ಅವ್ರಿಗೆ ಈ ಚೆಸ್ಟ್ ಪಾಯಿಂಟ್ ಅನ್ನೋದು ಸ್ವಲ್ಪ ದಪ್ಪ ಇದ್ದಾಗ ಅಥವಾ ಶೋಲ್ಡರ್ ಡೌನಿಂಗ್, ಒಬ್ಬೊಬ್ರಿಗೆ ಭುಜ ಜಾರೋ ರೀತಿ ಇರುತ್ತೆ. ಆ ಥರ ಎಲ್ಲ ಅವ್ರನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರಬೇಕು, ಓ ಇವ್ರಿಗೆ ಭುಜ ಡೌನ್ ಇದೆ, ನಂತರ ತುಂಬ ಕತ್ತುಗೆ ಹಿಂಗೆ ಏನದ ಹೆಂಗೆ ಹೇಳೋದು, ಕತ್ತಕ್ಕೆ ಹಿಂಗೆ ಸಿಕ್ಕಂದಿರುತ್ತೆ ನೋಡ್ರಿ, ಹೈಟ್ ಇರಲ್ಲ ಕತ್ತು. ಹೈಟ್ ಇರೋರ್ಗೆ ಏನಾಗುತ್ತೆ, ಬ್ಲೌಸು ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಈ ಕತ್ತು ಹಿಂಗೆ ಕುತ್ಕೊಂಡಿರುತ್ತೆ ನೋಡಿ ನಮ್ಮ ಥರ ದಪ್ಪ ಇರೋರಿಗೆ, ಅಂಥವ್ರಿಗೆ ಏನಾಗ್ಬಿಡುತ್ತೆ, ಜಲ್ದಿ ಭುಜ ಜಾರುತ್ತೆ. ಹಾಗಾಗಿ ಅಂಥದನ್ನೆಲ್ಲ ನೋಡಿಕೊಂಡು ನೀವು ಈ ಶೋಲ್ಡರ್ನ ನೀವು ಐದು ಇಂಚು ತೊಗೊಂಡಾಗ ಹಾರ್ಮೋಲ್ ಕೂಡ ಐದು ಇಂಚು ತೊಗೊಳ್ಳಿ. ಸಪೋಸ್ ಏನಾದರೂ ಹಾರ್ಮೋಲ್ ರೌಂಡಿಂಗಲ್ಲಿ ಏನಾದರೂ ಹೆಚ್ಚು ಕಡಿಮೆ ಬಂತು ಅಂದರೆ ಒಂದು ಕಾಲು ಇಂಚು ಹೆಚ್ಚು ಹೋಗ್ಬೋದು ಅಥವಾ ಕಡಿಮೆ ಬರ್ಬೋದು, ಅದರಲ್ಲಿ ಸರಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನೆಲ್ಲ ನಾನು ಫುಲ್ಲು ನಿಮಗೆ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಇದರಲ್ಲಿ ತೊಗೊಂಡಿರೋ ಅಳತೆಗೆ ಯಾವ ರೀತಿ ಮಾರ್ಕ್ ಮಾಡಬೇಕು. ಈ ಇಷ್ಟು ವಿಡಿಯೋ ಇದನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಾನು ನಿಮಗೆ ಯಾವುದೇ ತುಂಬ ಜನ ಕೇಳ್ತಾ ಇದ್ದೀರಾ ನೋಟ್ಸ್ ಹಾಕಿ ನೋಟ್ಸ್ ಹಾಕಿ ಅಂತ, ಅದಕ್ಕೆ ಯಾವುದು ಇದ್ರದ್ದು ಯಾವುದು ಕೇಳೋ ಹಾಗಿಲ್ಲ ನೀವು, ಅದಕ್ಕಂತಾನೆ ಈ ರೀತಿ ಬರೆದಿದ್ದೀನಿ. ಇದನ್ನೆಲ್ಲ ನೋಡಿ ವಿಡಿಯೋದಲ್ಲೇ ಇದೆ ನಿಮಗೆ. ಇದ್ರದ್ದೆಲ್ಲ ಸಪ್ರೇಟ್ ಸಪ್ರೇಟ್ ವಿಡಿಯೋನೇ ಇದೆ, ಯಾವುದೇ ಇದೆಲ್ಲ ಬರೆದಿರೋದೇ ಇದೆ. ಇದನ್ನೆಲ್ಲ ಓದಿ ಕೂಡ ಹೇಳಿದ್ದೀನಿ, ಯಾವುದಕ್ಕೆ ಡೌನ್ ತೊಗೋಬೇಕು, ಯಾವುದಕ್ಕೆ ಯಾವ ರೀತಿ ಈ ಥರ ಶೇಪ್ ಬರೋದು ಯಾವುದು, ಈ ಥರ ಶೇಪ್ ಬರೋದು ಯಾವುದು, ಈ ಥರ ಮಾರ್ಕ್ ಮಾಡೋದು ಹೇಗೆ ಅನ್ನೋದು. ಇದು ಮಾರ್ಕ್ ಮಾಡೋ ಮೆಥಡ್ಡು ಏನಿದ್ರು ಕಟಿಂಗ್ ಕಟಿಂಗ್ ಮಾಡೋಕ್ಕೆ ನಾವು ಮಾರ್ಕ್ ಮಾಡ್ತೀವಿ, ಮಾರ್ಕ್ ಮಾಡಿ ಕಟ್ ಮಾಡ್ತೀವಲ್ಲ, ಆ ಮೆಥಡಲ್ಲಿ ಇದನ್ನೆಲ್ಲ ನಾನು ನಿಮಗೆ ನೋಟ್ಸ್ನ ಕೊಟ್ಟಿರೋದಿದು. ಅದು ನೋಡಿ, ಈ ಥರ ಎಲ್ಲ ನಿಮ್ಮ ಕ್ರಿಯೇಟಿವಿಟಿಗೆ ನಿಮಗೆ ಅರ್ಥ ಆಗೋ ರೀತಿ ಎಲ್ಲವನ್ನು ನೀಟಾಗಿ ಬರ್ಕೊಳ್ಳಿ. ನೋಡಿ, ನನ್ನ ಹ್ಯಾಂಡ್ ಹ್ಯಾಂಡ್ ರೈಟಿಂಗ್ ಯಾರಿಗಾದ್ರೂ ಅರ್ಥ ಆಗುತ್ತಾ? ನೋಡಿ, ಈ ಥರ ಎಲ್ಲ ಬರ್ಕೋಬೇಕು. ಇದೇನಿದ್ರು ಮಾರ್ಕ್ ಮಾಡಿ ಕಟ್ ಮಾಡೋದಕ್ಕೆ ಮಾತ್ರ ಇದನ್ನು ಬರ್ದಿರೋದು ನಾನು. ಇದು ಸ್ಲೀವ್ದು ಬರ್ದಿದ್ದೀನಿ ನೋಡಿ, ಇಲ್ಲಿ ಒಂದು ಮೆಜರ್ಮೆಂಟ್ನ ಬರ್ದಿದ್ದೀನಿ. ನಂತರ ಇಲ್ಲಿ ಕೂಡ ಸ್ಲೀವ್ನ ಬರ್ದಿದ್ದೀನಿ. ಡಬಲ್ ಬ್ಲೌಸು, ಲೈನಿಂಗ್ ಬ್ಲೌಸ್ದು ನೋಡಿ, ಮಡಚಬೇಕು, ನಮ್ಮ ಕಡೆ ಇರಬೇಕು, ಉದ್ದ ನೋಡಬೇಕು, ಉದ್ದದಿಂದ ಕೆಳಗೆ ಡೌನ್ ಮಾರ್ಕ್ ಮಾಡಬೇಕು. ಸ್ಲೀವ್ದೆಲ್ಲ ಎಕ್ಸ್ಪ್ಲೇಷನ್ ಕರೆಕ್ಟಾಗಿ ಇದರಲ್ಲಿ ಕೊಟ್ಟಿದ್ದೀನಿ, ಇದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಇದು ತರ್ಟಿ ಫ ಸಿಕ್ಸ್ ಸೈಜ್ ಅವ್ರದ್ದು ಕಟೋರಿ ಬ್ಲೌಸು. ಇದನ್ನೆಲ್ಲ ಯಾವ ರೀತಿ ಬರಿಬೇಕು, ನಂತರ ಈ ಕಟೋರಿಯಿಂದ ಇದನ್ನು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಕೂಡ ನಾನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ ನಿಮಗೆ. ನೋಡಿ, ಈ ರೀತಿ ಮೊದಲಿಗಿರೋ ಕಟೋರಿ ಈ ರೀತಿ ಇರುತ್ತೆ. ಆ ಕಟೋರಿ ರಾಂಗ್ ಮೆಥಡ್ ಅದು, ಅದನ್ನೇ ಬ್ಲೌಸ್ಗೆ ಅಟ್ಯಾಚ್ ಮಾಡಬಾರ್ದು. ನಂತರ ಈ ಥರ ಒಂದು ಸಪ್ರೇಟ್ ಯಾವುದಕ್ಕೆ ಎಷ್ಟು ಇಂಚು ಹೇಗೆ ತಗೋಬೇಕು ಅನ್ನೋದು ಈ ಇದರಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಈ ರೀತಿ ನೀವು ಅಷ್ಟೇ ಪೇಪರಿಂದ ಈ ರೀತಿ ಮಾಡಿಕೊಂಡಾಗ ನಿಮಗೆ ಇದನ್ನು ಚೆನ್ನಾಗಿ ಈಸಿ ಅರ್ಥ ಆಗುತ್ತೆ ನಿಮಗೆ. ನೋಡಿ, ಇದು ಈ ರೀತಿ ಇರುತ್ತೆ ಒಂದು ಬ್ಲೌಸ್. ಕಟ್ ಮಾಡಿ ತೆಗೆದಾಗ ನಮಗೆ ಈ ರೀತಿ ಬರುತ್ತೆ. ಸ್ಲೀವ್ ಇದೆ, ಇದರಲ್ಲಿ ಹುಕ್ಪಟ್ಟಿ ಕಾಜಾಪಟ್ಟಿ ಇದೆ, ಪೈಪಿಂಗ್ ಇದೆ, ಫ್ರಂಟ್ ಪಾರ್ಟ್ ಇದೆ, ಇದು ಕೂಡ ಫ್ರಂಟ್ ಪಾರ್ಟು, ಇದು ವೇಸ್ಟ್ ಬೆಲ್ಟ್, ಕ್ರಾಸ್ ಬೆಲ್ಟು, ಇದು ನೋಡಿ ಕಟೋರಿ, ಈ ಥರ ಎಲ್ಲ ಬರೆದಿದ್ದೀನಿ. ಇದರದ್ದು ಕೂಡ ಎಲ್ಲ ಪ್ರತಿಯೊಂದೊಂದು ಕೂಡ ಎಕ್ಸ್ಪ್ಲೇನ್ ಮಾಡಿ ಬರೆದಿದ್ದೀನಿ. ನೋಡಿ ನೋಡಿ ಎಲ್ಲದನ್ನು ಪ್ರತಿಯೊಂದು ಪೈಪಿಂಗ್ ಪೀಸು ಕ್ರಾಸಾಗಿ ಕಟ್ ಮಾಡಬೇಕು. ಕ್ರಾಸ್ ಮಾಡಿರುವ ಪಟ್ಟಿಯನ್ನು ಇಂಟು ಆಕಾರ ಬರುವಂತೆ ಒಂದಕ್ಕೊಂದು ಜೋಡಿಸಬೇಕು. ಕಾಲು ಇಂಚು ಅಳತೆಗೆ ಒಂದು ಕಡೆ ಮಡಚಿ ಹೊಲೆಯಬೇಕು. ಎಲ್ಲದು ತೋಳಿಂದಾಯಿತು, ಬೆನ್ಪಟ್ಟಿ ಆಯಿತು, ಸೈಡ್ ಫಿಟ್ಟಿಂಗ್ ಆಯಿತು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ನೀಟಾಗಿ ಅರ್ಥ ಆಗೋ ರೀತಿ ಬರೆದಿದ್ದೀನಿ. ನೋಡಿದ್ರೆ ಇದು ಬ್ಲೌಸ್ನ ಯಾವ ರೀತಿ ಹೊಲಿಬೇಕನ್ನೋದು ಎಲ್ಲ ಫುಲ್ಲು ಹೊಲಿಯೋ ಕಟಿಂಗ್ದೂ ನಾನು ನಿಮ್ಮ ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕ ನಮಗೆ ಇದು ಮಾ ನೋಟ್ಸ್ ಕೊಡಿ ನೋಟ್ಸ್ ಕೊಡಿ ಅಂತ. ನಾನು ಈಗೇನು ಹೇಳ್ತಾ ಇದ್ದೀನಿ, ಕಟಿಂಗ್ ಬ್ಲೌಸ್ ಯಾವ ರೀತಿ ಅಳತೆ ತೊಗೋಬೇಕಂತ ಹೇಳಿದ್ದೀನಿ. ಅಳತೆ ತೊಗೊಂಡಿರೋದನ್ನು ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಬೇಕನ್ನೋದನ್ನು ನಮ್ಮ ನಾವು ಈಗ ಜನ್ರಲ್ಲಾಗಿ ಹೇಗೆ ಮಾತಾಡ್ತೀವೋ ಅದೇ ಥರನೇ ಹೇಳಿದ್ದೀನಿ. ಮತ್ತು ಅದನ್ನ ಕಟ್ ಮಾಡೋದು ಯಾವ ರೀತಿ, ಎಲ್ಲೆಲ್ಲಿ ಯಾವುದನ್ನು ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಕ್ಲಿಯರಾಗಿ ನೋಟ್ಸ್ನ ಬರೆದಿದ್ದೀನಿ. ಅದನ್ನೆಲ್ಲ ನೀವು ನೋಡಬೇಕಾಗುತ್ತೆ. ನಂತರ ಅದನ್ನು ಕಟ್ ಮಾಡಿರೋದನ್ನೇ ಯಾವ ರೀತಿ ಹೊಲಿಬೇಕು, ಸಿಂಗಲ್ ಬ್ಲೌಸ್ನ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳಿದ್ದೀನಿ. ಅದನ್ನು ಎಲ್ಲರೂ ಎಲ್ಲ ವಿಡಿಯೋಗಳನ್ನು ನೋಡಿ ನಿಮಗೂ ಖಂಡಿತ ಅರ್ಥ ಆಗುತ್ತೆ. ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ಖಂಡಿತ ಇಂಟ್ರೆಸ್ಟ್ ಇದ್ದರೆ ಅವ್ರು ಖಂಡಿತ ಕಲಿತೇ ಕಲಿತಾರೆ. ಮನಸ್ಸಿರಬೇಕು ಅಷ್ಟೇ. ಈಗೆಲ್ಲ ಕೆಲಸ ಆದಮೇಲೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರದ್ದೊಂದು ಯಾವುದಾದ್ರೂ ನಾವು ಒಂದು ಕೆಲಸ ಮಾಡಿದಾಗ ಒಂದು ಮುನ್ನೂರು ರೂಪಾಯಿ ಕೊಟ್ಟು ಹೊಲ್ಸೋ ಬ್ಲೌಸನ್ನ ನಾವು ಒಂದು ಅವರಲ್ಲಿ ನಮ್ಮ ಬ್ಲೌಸ್ ನಾವೇ ಹೊಲ್ಕೋಬೋದು, ನಮಗೆ ಅರ್ಜೆಂಟ್ ಇದ್ದಾಗ. ಈಗ ನಮಗೆ ನಾಳೆ ಒಂದು ಫಂಕ್ಷನ್ ಇರುತ್ತೆ, ಈಗ ಬೇರೆಯವ್ರ ಹತ್ರ ಕೊಡಬೇಕಾದ್ರೆ ಎಂಟು ದಿನ ಆದರೂ ಟೈಮ್ ಬೇಕೇ ಬೇಕು. ನಮ್ಮ ಬ್ಲೌಸ್ನ ನಾವೇ ಹೊಲ್ಕೊಳ್ಳೋದಾದರೆ ಬೆಳಗ್ಗೆ ನಾವು ಫಂಕ್ಷನ್ಗೆ ಹೋಗೋದಿದ್ರೆ ನೈಟೇ ರೆಡಿ ಮಾಡ್ಕೊಂಡು ಹೋಗ್ಬೋದಲ್ವ. ಹಾಗಾಗಿ ನಮ್ಮ ಬ್ಲೌಸು ನಾವು ಹೊಲ್ಕೊಳ್ಳೋ ಮಟ್ಟಿಗಾದರೂ ಕಲಿಬೇಕು ಅನ್ನೋದು ನನ್ನ ಒಂದು ಇಷ್ಟ. ನೋಡಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಲೈಕ್ ಕೊಟ್ಟು ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಲೈಕಿಂದನೇ ನಮ್ಮ ಕ್ಲಾಸ್ ನಡೀತಾ ಇರೋದು. ತುಂಬ ಜನ ಲೈಕ್ ನೋಡ್ತೀರಾ, ಲೈಕ್ಸ್ ಕೊಡಲ್ಲ. ಇರಲಿ, ಪರವಾಗಿಲ್ಲ, ನಮಗೂ ನೋಡೋಣ. ಸರಿ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.